ಬಸಪ್ಪನವ್ರ ಮುಂದೆ ಕಲಬುರಗಿ ಒಳಗ ಮಠಕ್ಕೆ ಬಂದು ದಾಸೋಹದ ಮುಂದೆ ಶರಣರ ಭಕ್ತಿ ಪರೀಕ್ಷೆಯೋ ಶಿವನ ಪರೀಕ್ಷೆಯೋ ಗೊತ್ತಿಲ್ಲ, ನನಗ ಬಂಗಾರ ಕೊಡಬೇಕು, ಮಗಳ ಮದುವೆ ನಿಂತು ಹೋಗ್ತದ ಅಂತ ಜಂಗಮರು ಬಂದು ಶರಣಬಸಪ್ಪನವರಿಗೆ ಸವಾಲ ಹಾಕಿದಾಗ, ಶಿವನೇ ಶಿವನೇ ಬಸವ ಬಸವ ಎಂತ ಲೀಲೆಯಪ್ಪ ನಿನ್ನದು. ಜಂಗಮರು ಬಂದಿದ್ದಾರೆ, ದಾಸೋಗ ಬಿಟ್ಟು ಎದ್ದು ಬರ್ತಾರೆ. ಹೊರಗೆ ಬಂದ್ರು. ಆ ಜಂಗಮನು ಹಂಗ ಹೊರಗೆ ಬಂದ, ಬಂದು ಹೇಳ್ತಾರೆ, ಬಹಳ ಅರ್ಜೆಂಟ್ ಅದನ್ರಿ ಅಂದ್ರು. ಇಲ್ಲೇಪ, ಮಗನ ಮದುವೆ ನಿಲ್ತದ, ಆ ಮದುವೆ ನೀನ ಮಾಡ್ದಂಗ ಆಗ್ತದ, ಏನಾದರೂ ಮಾಡಿ. ಯಾವಾಗ ಶರಣರ ಪಾದಕ್ಕೆ ಬಿದ್ರ ಎತ್ಕೊಳ್ಳುವಂತ ಕೆಲಸ ಬರೆಗೈಲೆ ಕಳಿಸುವುದಿಲ್ಲ ಅಂತ ಜಗತ್ತು ಜಾಹೀರಾಗ್ಯದ ನನ್ನ ತಂದೆ, ಏನಾದರೂ ಮಾಡಿ ನಾನು ಎತ್ಕೋಬೇಕು ಅಂತ ಹೇಳಿದಾಗ ಶರಣ ಬಸಪ್ಪನವರು ಶಿವನೇ ಶಿವನೇ ನಿನ್ನ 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 ಲೀಲಾ ಹೆಂಗದ ಹಂಗಾಗ್ಲೇಪ ಅಂದು ಆ ಜಂಗಮರಿ ಕೈ ಮಾಡಿ ತೋರಿಸ್ತಾರೆ. ಅಲ್ಲಿ ಐತ್ ನೋಡ್ರಿ ತಗೋ ಹೋರಂತ ಒಂದು ಮಿಡಿನಾಗರ ಹಾವ ಸಳ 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 ಹರ್ಕೊಂತ ಹೋಯ್ತು. ಮಿಡಿನಾಗರ ಹಾವ ಹಿಂಗ ಹರ್ಕೊಂಡು ಹೋಗ್ತಿತ್ತು. ಶರಣ ಬಸಪ್ಪನವ್ರು ಅಂತಾರಂತ, ತಗೋ ಹೋರಿ ನಿಮಗೆ ಏಟ್ ಬೇಕು ಅಂದ. ಅವ ಅಂದ, ನೀ ಕೊಲ್ಲವಪ್ಪ ಅಂದವ. ಅವ ಜಂಗಮ್ ಅಂದವ ಅಂದ, ನೀ ನೀ ಕಾಯವ ಅಲ್ಲಪ್ಪ, ಕೊಲ್ಲವನಿ. ಎಲ್ಲಾರು ಕಲಬುರಗಿ ಒಳಗೆ ಶರಣ ಬಸಪ್ಪ ಎರಡನೇ ಅವತಾರ ಅಂತಾರ, ಬೇಡದವ್ರಿಗೆ ಬೇಡಿದ ಕೊಟ್ಟಾನಂತಾರ, ಕಣ್ಣು ಬೇಡದವ್ರಿಗೆ ಕಣ್ಣು ಕೊಟ್ಟಿ, ಮಣ್ಣು ಬೇಡದವ್ರಿಗೆ ಮಣ್ಣು ಕೊಟ್ಟಿ, ಹೆಣ್ಣು ಬೇಡದವ್ರಿಗೆ ಹೆಣ್ಣು ಕೊಟ್ಟಿದಿ, ಮಕ್ಕಳು ಬೇಡದವ್ರಿಗೆ ಮಕ್ಕಳು ಕೊಟ್ಟಿದಿ. ನನಗ ಮಗನ ಮದುವೆ ನಿಂತ ಬಂಗಾರ ಕೇಳಾಕ್ ಬಂದ್ಯಾ, ಹಾವು ತಗೋ ಹಾವು ತೋರ್ಸಕತ್ತಿಯಲ್ಲೋ ಮರಾಯ, ಸಾಯ ಹೊಡೆದಿ ಅಂದ. ಭಕ್ತಿ ಒಡಿತು ಹೃದಯದೊಳಗೆ. ಮಾಡುವ ಭಕ್ತಂಗೆ ಮನಹೀನವಾದರೆ ಅದೇ ಕಡೆ ನೋಡ. ಒಮ್ಮೆ ಮಾಡುವಂತ ಭಕ್ತಿ ಒಳಗ ಸ್ವಲ್ಪ ನಮ್ಮ ಭಾವ ಕೆಟ್ಟತು ಅಂದ್ರ ಭಾವ ಕೆಟ್ಟವರು ಸಾಯ್ತಾರ, ಆ ಗುರುಗಳ ಮ್ಯಾಗ ಇಟ್ಟು ಗುರುನು ಸತ್ತಂಗೆ. ಒಂದ್ಸಾರಿ ಶಿಶುನಾಳ ಶರೀಫಜ್ಜ ಗೋವಿಂದ ಭಟ್ರು ಕಳಸದಿಂದ ಅಡ್ಡಾಡ್ಕೊಂಡು ಬರ್ತಿದ್ರು. ಎಂಟತ್ತು ಮಂದಿ ಶಿಷ್ಯರು ಅವರಿಂದ ಬೆನ್ನ ಹತ್ತಿದ್ರು. ಒಂದು ಹೊಲ್ದಾಗ ಆಯ್ದು ಬಂದ್ರು, ದಾರಿ ಕೂಡ ಹೋದ್ರು ದೂರ ಆಗ್ತದ, ನಡುವಾಯ್ದು ಹೋಗ್ಬೇಕಂತ ಒಬ್ಬ ಒಬ್ಬರು ಹೊಲ್ದಾಗ ಆಯ್ದು ಬಂದ್ರು, ಬೇಲಿ ಹಚ್ಚಿದ್ರು, ಆಚೆ ಕಡೆ ದಾರಿಗೆ ಹೋಗ್ಬೇಕಾಯ್ತು. ಆ ದಾರಿಗೆ ಹೋಗುವಾಗ ಹೆಂಗ ಹೆಂಗ ದಾಟುದಪ್ಪ ಅಂತ ಕೇಳಿದಾಗ ಭಕ್ತರು ಹೇಳಿದ್ರು ಎಲ್ಲರೂ ಶಿಷ್ಯ ಮಕ್ಕಳು, ಯಪ್ಪ ಪಾದರಕ್ಷೆದವ, ಆ ಪಾದರಕ್ಷೆ ಇಟ್ಟು ಕಸಿ ನೀವು ಆಚೆ ಕಡೆ ದಾಟಿ ಹೋರಿ. ಗುರುಗಳ ಪಾದರಕ್ಷೆ ಬೇಲಿ ಮ್ಯಾಗಿಟ್ಟು ಆಚೆ ಕಡೆ ದಾಟಿದ್ರು. ಇವರೆಲ್ಲರೂ ಶಿಷ್ಯರು ಉಳಿದ್ರು. ನೀವ್ ಹೆಂಗ ದಾಟ್ತೀರೋ ಅಂದ್ರು.
ಆ ಪಾದರಕ್ಷೆ ಹಾಕೊಂಡಿದ್ರಲ್ಲ, ಆ ಪಾದರಕ್ಷೆ ಅಚ್ಚಿ ಕಡೆ ಒಗದ್ರು, ನೀವು ಹಾಕೊಂಡು ಬರ್ರಿಪ್ಪ. ಒಬ್ಬ ಅಂದ್ರ ಅವರು ಗುರುಗಳು ಹಾಕೊಂಡ ಪಾದರಕ್ಷೆ ಮ್ಯಾಗ ನಾವು ಪಾದ ಇಟ್ಟೇವಂದ್ರ ನಾವು ಸುಟ್ಟುಕೊಂಡು ಸಾಯ್ತೇವು, ಬೆಂಕಿ ಪದರ ಕಟ್ಕೊಂತೇವು, ನಾವಲ್ಲೇ ನೀವಲ್ಲೇ ಅಂದ್ರು. ಅವಾಗ ಶರೀಫ ನಿಂತಿದ್ದ. ಏ ಶರೀಫ, ಕೈ ಮುಗುದ, ಯಪ್ಪ ನೀ ಹಾಕೊಂಡು ಬಾರೋ ಅಂದ್ರು. ಯಾವಾಗ ಗುರು ಹೇಳ್ದ, ಅದೇ ಗುರುಗಳ ಪಾದರಕ್ಷೆ ಮ್ಯಾಗ ಕಾಲಾಗ ಹಾಕೊಂಡು, ಎರಡು ಕಾಲಾಗ ಹಾಕೊಂಡು ಬೇಲಿ ದಾಟದ. ಯಪ್ಪೋ ಸಾಬು ನೋಡೋ ಯಪ್ಪೋ, ಗುರುಗಳ ಪಾದರಕ್ಷೆ ಮ್ಯಾಗ ಕಾಲಿಟ್ಟು ಹಾಕೊಂಡು ಬಂದ ಪಾಪ ಕಟ್ಟಿಕೊಂಡ ಅಂತ ತಿಳ್ಕೊಂಡು ಬೈಲಾಕತ್ತಿದ್ರು. ಅವಾಗ ಗೋವಿಂದ ಭಟ್ರು ಒಂದು ಮಾತು ಹೇಳ್ತಾರೆ, ಪಾಪ ಪಾಪ ಮಾಡಿದವರು ಅವರಲ್ಲೇ, ನೀವು ಪಾಪ ಮಾಡಿದವರು. ಅವ ಶರೀಫ ನನ್ನ ಕಟ್ಟಿಗೆ ಪಾದರಕ್ಷೆ ಪಾದರಕ್ಷೆ ಮ್ಯಾಗ ಕಾಲಿಟ್ಟು ಬಂದಲ್ಲೇ, ನನ್ನ ನಾಲಿಗೆ ಮ್ಯಾಗ ಕಾಲಿಟ್ಟರ್ಲೆ ಪಾಪ ಮಾಡಿದವ್ರು ನೀವು ಅಂತ ಶರೀಫ ಅಜ್ಜ ಗೋವಿಂದ ಭಟ್ ಅಜ್ಜ ಹೇಳ್ತಾನೆ. ಹಾಗೆ ಬಂಗಾರ ಬೇಡಾಕ ಬಂದಾನ, ಬಂಗಾರ ತಗೋಂತ ಶರಣ ಬಸಪ್ಪನವ್ರು ಕೈ ಮಾಡಾಕತ್ತಾರ, ಹಾಮದೋ ಯಪ್ಪ ಸಾಯ್ತೀನಿ ಅಂತಾನ. ಆ ಸಂದರ್ಭದೊಳಗೆ ಅದು ಒಂದು ಅಲ್ಲಿ ಗುದ್ದಿತ್ತೇವ ಕಲ್ಲಿನ ಸಂಧಿ, ಆ ಸಂಧಿ ಒಳಗೆ ಹೊಂಟ ಒಂದು ಇಷ್ಟು ಹೋಯ್ತು. ಶರಣರಂತಾರ, ಶಿವ ನಿನಗ ಕೊಟ್ಟಾನ, ಮಗಳ ಮದುವೆ ಅಂತಿದಿ, ಹೋಗೋ ಮರ ತಗೋ ಹೋಗು, ಶಿವನು ನಿನಗೆ ಎಟ್ಟು ಬೇಕಾಡ್ ತಗೋ ಅಂದ. ಮನಸ್ಸು ಗದ್ಲಾಗಿತ್ತು ನೋಡಿ. ಮನಸ್ಸು ಕೆಟ್ಟಿಂದ ಏನದು ಪ್ರಪಂಚದಾಗ ಸಂಸಾರದಾಗ ಮನಸ್ಸು ಚಂದ ಇದ್ರೆ ಚಂದ, ಮನಸ್ಸು ಕೆಡ್ತು ಹಾವದ ಮುಟ್ಟಿದ್ರ ಸತ್ಯ ಅಂದ್ರೆ ಏನ್ ಮಾಡ್ಲಿ ಅಂತ ಭಕ್ತಿ ಅನ್ನುವಂತ ಹೃದಯದೊಳಗಿನ ಪಣತಿ ಒಡೆದದ. ಒಡೆದ ಮೇಲೆ ಧೈರ್ಯ ಸಾಲಿಲ್ಲ. ಅವಾಗ ಅರ್ಧ ಹೋಗಿತ್ತೆ ಒಳಗ. ನೋಡ್ರಿ ನೋಡ್ರಿ ಜಂಗಮರ ಗುರುಗಳ ಹೋಗ್ರಿ. ಅವ ವಿಚಾರ ಮಾಡ್ದ, ಹೆಂಗೂ ಹೋಗ್ಯದ, ನಾ ಒಂದಿಟ್ಟು ಹಿಡಿದ್ನಿ ಅಂದ್ರೆ ಅದು ಒಳಗ್ ಹೋಗ್ಯದ, ಹೊರಗರೆ ಹೆಂಗ್ ಬರ್ಲಾಕ್ ಸಾಧ್ಯ ಅಂತೇಳಿ ಮೂರನೇ ಸಾರಿ ಶರಣರು ಹೇಳ್ತಾರೆ, ಹೋಗ್ರಿ ತಗೋ ಹೋಗ್ರಿ, ನಿಮಗ ಪೂರಾ ಹೋಗಿ ಇಟ ಉಳ್ದತ್ತೆ. ಅವ ಪೂರಾ ಗುದ್ನ್ಯಾಗ ಹೋಗಿ ಇಟ್ಟು ಉಳ್ದಿತ್ತು. ಹೋಗಿ ಏನ್ ಮಾಡ್ದ, ಆ ನಾಗ ಆ ಹಾವು ಹಿಡ್ಯಾಗ ಶರಣ ಬಸಪ್ಪ ನೀನೇ ಅಪ್ಪ ಅಂತ ಹಿಂಗಂದ್ ಹಿಡ್ದ. ಇಟ್ಟ ಒಂದು ಗೇಣು ಚಿಣಿ ಬಂಗಾರ ಚಿಣಿಯಾಗಿ ಕೈಯಾಗ ಬತ್ತು. ಅವಾಗ ಕಣ್ಣು ತೆರಿತಾನ, ಅಯ್ಯಪ್ಪ ಪೂರ ಇದ್ದಾಗ ಹಿಡಿದ್ನಿ ಅಂದ್ರ ಗುಲ್ಬರ್ಗನೆ ಕೊಂಡ್ಕೋತೀನಲ್ಲ ಅಂತಾನ. ಸಾಧ್ಯ ಇಲ್ಲದು. ನಿನ್ನ ಹಣಿ ಬರ್ದಾಗ ಏಟದ ಆಟೇ ದೊರಕೋದು.
ಶ್ರೀ ಶರಣ ಬಸವೇಶ ಕಾಪಾಡು ಜಗದೀಶ, ಭಕ್ತ ಕುಲ ಕೋಟಿಗೆ ನೀನಾದೆ ಸರ್ವೇಶ.